ಇದೇ ಮೊದಲ ಬಾರಿಗೆ ಸಮುದಾಯಗಳ ನಡುವೆ ಭಾವೈಕ್ಯತೆ ಮೂಡಿಸುವ ಸದುದ್ದೇಶದ ಪರಿಕಲ್ಪನೆಯಡಿ ಮಡಿಕೇರಿಯಲ್ಲಿ ಇದೇ ಏಪ್ರಿಲ್ ಐದು ಮತ್ತು ಆರರಂದು ಅದ್ಧೂರಿ ರಾಮೋತ್ಸವ ಹಮ್ಮಿಕೊಳ್ಳಲಾಗಿದೆ. ಶ್ರೀ ಕೋದಂಡರಾಮ ದೇವಾಲಯದ ಕೋದಂಡ ರಾಮೋತ್ಸವ ಸಮಿತಿಯು ಎಲ್ಲ ಸಮುದಾಯಗಳನ್ನು ಒಂದೆಡೆ ಸೇರಿಸಿ ಮೆರವಣಿಗೆ, ಉತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ದೇವಾಲಯದ ಉತ್ಸವ ಸಮಿತಿ ಅಧ್ಯಕ್ಷ ಕೆಎಂ ಗಣೇಶ್, ರಾಮ ಮೆಟ್ಟಿದ ಮಣ್ಣಿನಲ್ಲಿ ರಾಮೋತ್ಸವದ ಮೂಲಕ ಎಲ್ಲರೂ ಒಟ್ಟಾಗಿ ಬಾಳಬೇಕೆಂಬ ಪರಿಕಲ್ಪನೆಯಲ್ಲಿ ಉತ್ಸವ ಆಯೋಜಿಸಲಾಗಿದೆ ಎಂದರು. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ವೈವಿಧ್ಯಮಯ ಹೂವುಗಳಿದ್ದರೂ ಎಲ್ಲವೂ ಸೇರುವುದು ದೇವರಿಗೆ. ಸರ್ವೇ ಜನ ಸುಖಿನೋ ಭವಂತು ಎಂಬ ಧ್ಯೇಯದಲ್ಲಿ ಈ ಬಾರಿ ಹಾಗೂ ಇನ್ನು ಮುಂದಕ್ಕೂ ರಾಮೋತ್ಸವ ನಡೆಯಲಿದೆ ಎಂದು ಅವರು ಹೇಳಿದರು. ಉತ್ಸವದ ಯಶಸ್ಸಿಗಾಗಿ ವಿವಿಧ ಸಮಿತಿಗಳನ್ನು ರಚಿಸಿ ಸಭೆಗಳನ್ನು ನಡೆಸಲಾಗಿದೆ. ಏಪ್ರಿಲ್ ಐದರ ಅಪರಾಹ್ನ ಮೂರು ಗಂಟೆಗೆ ರಾಜಸೀಟು ಸಮೀಪದಿಂದ ಅದ್ಧೂರಿ ಮೆರವಣಿಗೆ ಹೊರಡಲಿದೆ. ವಿವಿಧ ಕಲಾ ತಂಡಗಳು, ಭಜನೆ, ಕುಂಭ ಕಲಶಗಳೊಂದಿಗೆ ರಾಮನ ಪಲ್ಲಕ್ಕಿ ಮೆರವಣಿಗೆ ನಡೆಯಲಿದೆ. ಮೆರವಣಿಗೆ ಬಳಿಕ ದೇವಾಲಯದ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ವಿವಿಧ ಸಮುದಾಯಗಳ ಜನರು ತಮ್ಮ ಸಂಸ್ಕೃತಿಯನ್ನು ಪ್ರದರ್ಶಿಸಲಿದ್ದಾರೆ. ಕಾರ್ಯಕ್ರಮ ನೀಡಲಿಚ್ಛಿಸುವವರು ಒಂಬತ್ತು ಆರು ಆರು ಮೂರು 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 ಎರಡು ಆರು ಎರಡು ಸೊನ್ನೆ ನಾಲ್ಕು ಸಂಖ್ಯೆಗೆ ಕರೆ ಮಾಡಿ ನೃತ್ಯ ಶಿಕ್ಷಕ ಮಹೇಶ್ ಅವರಲ್ಲಿ ಹೆಸರು ನೋಂದಾಯಿಸಿಕೊಳ್ಳಬಹುದು ಎಂದ ಗಣೇಶ್, ಏಪ್ರಿಲ್ ಆರರಂದು ಬೆಳಗ್ಗೆಯಿಂದ ಗಣಪತಿ ಹೋಮ, ಉತ್ಸವ ಬಲಿ, ಮಹಾಪೂಜೆ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದು ಅವರು ತಿಳಿಸಿದರು.
ನಮ್ಮಲ್ಲಿ ಒಂದು ನಾಲ್ಕೈದು ಸಭೆಗಳನ್ನು ನಾವು ಕರೆದಿದ್ದೀವಿ. ಕರೆದು ಒಂದು ರಾಮೋತ್ಸವ ಈ ಬಾರಿ ತಾರೀಕು ಆರು ಆ, ರಾಮನವಮಿ ದಿನ ರಾಮೋತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳುವಂಥ ಒಂದು ಸಂಕಲ್ಪವನ್ನು ಕೂಡ ನಾವು ಮಾಡಿದ್ವಿ. ಕಾರಣ ಇಷ್ಟೇ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ನೋಡಿದಾಗ ಒಂದು ಸಮುದಾಯದೊಳಗೆ ಒಂದು ದ್ವೇಷದ ಮನೋಭಾವನೆ ಮತ್ತು ಸಮುದಾಯದೊಳಗೆ ಒಂದು ಅಸಮಾಧಾನ, ಈ ರೀತಿ ನೋಡಿ ಇರತಕ್ಕಂಥದ್ದನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಶ್ರೀರಾಮಚಂದ್ರ ಮೆಟ್ಟಿದ ಮಣ್ಣು ಏನು, ಗಾಂಧೀಜಿಯವರು ರಾಮರಾಜ್ಯವನ್ನು ಕಟ್ಟಬೇಕು ಅಂತ ಹೇಳುವಂಥ ಆಸೆ ಇತ್ತು. ಅಂಥ ರಾಮ ಮೆಟ್ಟಿದ ಮಣ್ಣಲ್ಲಿ ನಾವೆಲ್ಲರೂ ಒಂದಾಗಿರಬೇಕು.
ಎಲ್ಲರೂ ಕೂಡ ಒಟ್ಟಿಗೆ ಬಾಳಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಇವತ್ತು ಕರಿತಾ ಇದ್ದೀವಿ, ಆ ತೋಟದಲ್ಲಿ ಹಲವಾರು ಬಗೆಯ ಹೂಗಳಿದ್ರು ಕೂಡ ಅದೆಲ್ಲವೂ ಕೂಡ ದೇವರಿಗೆ ಮುಡಿಪಾಗಿರ್ತಕ್ಕಂಥದ್ದು. ಅದರಿಂದ ನಾವೆಲ್ಲರೂ ಕೂಡ ಒಂದಾಗಿರಬೇಕು ಅಂತ ಹೇಳುವಂಥ ದಿವಸದಲ್ಲಿ ಇವತ್ತು ರಾಮನವಮಿಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಸರ್ವ ಜನ ಸುಖಿನೋ ಭವಂತು ಅಂತ ಹೇಳೋ ರೀತಿ ನಾವೆಲ್ಲರೂ ಒಟ್ಟಾಗಿ ಈ ಬಾರಿ ರಾಮನ ಒಂದು ಸೇವೆಯನ್ನು ಮಾಡಬೇಕು, ರಾಮನವಮಿಯನ್ನು ಮಾಡಬೇಕು ಅಂತ ಹೇಳುವಂಥ ಸಂಕಲ್ಪವನ್ನು ಹಾಕ್ಕೊಂಡು ನಾವು ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಆ ಸಭೆ ಕೂಡ ಯಶಸ್ವಿ ಆಯಿತು. ಆದಮೇಲೆ ಒಂದು ಸಮಿತಿಯನ್ನು ಕೂಡ ಮಾಡಿದ್ದೀವಿ. ಆ ಸಮಿತಿ ಮಾಡಿದ ಮೇಲೆ ನಾವೆಲ್ಲರೂ ಕೂಡ ಒಂದು ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿದ್ದೀವಿ. ಈ ಬಾರಿ ಏಪ್ರಿಲ್ ಆರಕ್ಕೆ ರಾಮನವಮಿ ಪ್ರಾರಂಭ ಆಗುತ್ತೆ. ಆದರೆ ಏಪ್ರಿಲ್ ಆರು ಪ್ರತಿ ವರ್ಷ ನಾವು ಕೂಡ ನಾವು ಏಪ್ರಿಲ್ ಆರಕ್ಕೆ ರಾಮನವಮಿ ದಿನ ನಾವು ಭಜನೆಗಳನ್ನು ಮತ್ತು ಮೆರವಣಿಗೆಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಈ ಬಾರಿ ನಾವೊಂದು ಒಂದು ವಿಶಿಷ್ಟ ರೀತಿಯಾಗಿ ಎಲ್ಲರೂ ಕೂಡ ಒಟ್ಟಾಗಿ ನಾವು ಸೇರಬೇಕು, ಎಲ್ಲ ಸಮುದಾಯಗಳನ್ನು ಸೇರಿಸಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ನಾವು ಐದನೇ ತಾರೀಕು ಸಂಜೆ ಮೂರು ಗಂಟೆಗೆ ಒಂದು ರಾಜಸೀಟಿನಿಂದ ಶ್ರೀರಾಮನನ್ನು ಪಲ್ಲಕ್ಕಿಯಲ್ಲಿ ಇಟ್ಟು ಮೆರವಣಿಗೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದರ ಜೊತೆ ಡೊಳ್ಳು ಕುಣಿತ, ವೀರಗಾಸೆ ಮತ್ತು ಭಜನಾ ತಂಡ ಮತ್ತು ನಮ್ಮ ಕಲಶ ಮತ್ತು ಮೆರವಣಿಗೆ, ಈ ರೀತಿ ದೊಡ್ಡ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾವೊಂದು ಮೆರವಣಿಗೆಯನ್ನು ಮಾಡಿಕೊಟ್ಟಿದ್ದೀವಿ. ಬಹುಶಃ ಈ ಭಜನಾ ತಂಡದ ಒಂದು ನೇತೃತ್ವವನ್ನು ರಾಮಾಂಜನೇಯ ಭಜನಾ ಭಕ್ತ ಮಂಡಳಿಯ ಅಧ್ಯಕ್ಷರಾದ ಮಹೇಶ್ ಅವರು ಇದನ್ನು ವಹಿಸ್ಕೊಳ್ತಾರೆ.
ಕೋದಂಡರಾಮ ದೇವಾಲಯಕ್ಕೆ ಸೀಮಿತವಾಗಿದ್ದ ರಾಮೋತ್ಸವವು ಈ ಬಾರಿ ಸರ್ವರ ಒಗ್ಗೂಡುವಿಕೆಗೆ ನಾಂದಿ ಹಾಡುತ್ತಿರುವುದು ವಿಶೇಷ ಎಂದು ಉತ್ಸವ ಸಮಿತಿ ಪದಾಧಿಕಾರಿ ಸಂಪತ್ ಕುಮಾರ್ ಹೇಳಿದರು. ಅನ್ನದಾನಕ್ಕೆ ಅಗತ್ಯ ವಸ್ತುಗಳನ್ನು ನೀಡಬಯಸುವವರು ದೇವಾಲಯವನ್ನು ಸಂಪರ್ಕಿಸಬಹುದು ಎಂದು ಸಮಿತಿ ಪ್ರಮುಖರಾದ ಮಂಜುನಾಥ್ ಹೇಳಿದರು. ಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಬೊಳ್ಳಜಿರ ಅಯ್ಯಪ್ಪ, ಪ್ರಮುಖರಾದ ಅಂಬೇಕಲ್ ನವೀನ್, ದೇವಾಲಯ ಸಮಿತಿ ಅಧ್ಯಕ್ಷ ನಂಜುಂಡ ಉಪಸ್ಥಿತರಿದ್ದರು.